ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಆದೇಶದಂತೆ, ಕರ್ನಾಟಕ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. Ballari, vijayanagara ಎರಡೂ ಜಿಲ್ಲೆಗಳು ಸೇರಿಕೊಂಡು ಒಟ್ಟು 31 ಬೆಂಚುಗಳನ್ನು ಮಾಡಲಾಗಿದೆ. ಇದರಲ್ಲಿ ಸಿವಿಲ್ ಪ್ರಕರಣಗಳು, ರಾಜಿಯಾಗಬಹುದಂತ ಕ್ರಿಮಿನಲ್ ಪ್ರಕರಣಗಳು, ಚೆಕ್ ಬೌನ್ಸ್ ಕೇಸ್ಗಳು, ಪಾರ್ಟಿಷನ್ ಸೂಟ್ಸ್, ಇದೇ ರೀತಿ ಹಲವು ಪ್ರಕರಣಗಳನ್ನು ರಾಜಿ ಸಂಧಾನಕ್ಕೆ ತೆಗೆದುಕೊಳ್ಳಲಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಎಲ್ಲ ನ್ಯಾಯಾಧೀಶರು ಇವತ್ತೊಂದು 31 ಬೆಂಚುಗಳಲ್ಲಿ ಕನ್ಸಿಲೇಟರ್ ಆಗಿ ಕೂತ್ಕೊಳ್ತಾ ಇದ್ದಾರೆ. ಅವ್ರ ಜೊತೆಯಲ್ಲಿ 31 ಜನ ವಕೀಲರು ಸಹ ಕನ್ಸಿಲೇಟರ್ ಆಗಿ ಕೂತ್ಕೊಳ್ತಾ ಇದ್ದಾರೆ. ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಚಾನೆಲ್ಗಳಲ್ಲಿ ನಾವು ವೈಡ್ ಪಬ್ಲಿಸಿಟಿ ಕೊಟ್ಟ ಪ್ರಕಾರ ಬಹಳಷ್ಟು ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಹಾಗಾಗಿ ನಮ್ಮ ಈ ದಿನದ ಲೋಕ ಅದಾಲತ್ ನಾವು 13,716 ಪ್ರಕರಣಗಳನ್ನು ರಾಜಿ ಸಂಧಾನಕ್ಕಾಗಿ ಗುರುತಿಸಿದ್ದೇವೆ. ಹೋದ ಸಲ 13,735 ಪ್ರಕರಣಗಳು ರಾಜಿಗೆ ತಗೊಂಡಿದ್ವಿ. 71,032 ಪ್ರಕರಣಗಳು ರಾಜಿಯಲ್ಲಿ ತೀರ್ಮಾನ ಆಗಿದ್ವು. ಈ ಸಲ ನಾವು 1 ಲಕ್ಷಕ್ಕಿಂತಲೂ ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಸಂಧಾನದಲ್ಲಿ ತೀರ್ಮಾನ ಮಾಡುವಂತ ಒಂದು ಗುರಿಯನ್ನ ಹೊಂದಿಕೊಂಡಿದ್ದೇವೆ. ಎಲ್ಲರಿಗೂ ಗೊತ್ತಿದೆ, ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಒಂದೇ ಮೊದಲು, ಶಿವ ಪಥವನರಿವಡೆ ಗುರು ಪಥವೇ ಮೊದಲು, ಕಾನೂನು ಅರಿವು ನೆರವು ನೀಡುವುದರಲ್ಲಿ ವ್ಯಾಜ್ಯವನ್ನು ರಾಜಿ ಸಂಧಾನದ ಮೂಲಕ ಬಗೆಹರಿಸುವಲ್ಲಿ ಕಾನೂನು ಸೇವಾ ಪ್ರಾಧಿಕಾರವೇ ಮೊದಲು. ಈ ನಿಟ್ಟಿನಲ್ಲಿ ವಕೀಲರು, ಸಿಬ್ಬಂದಿಗಳು, ಕಕ್ಷಿದಾರರು ಎಲ್ಲರೂ ಸೇರಿಕೊಂಡು ಇವತ್ತು ಒಗ್ಗಟ್ಟಿನಿಂದ ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಸಂಧಾನದಲ್ಲಿ ಬಗೆಹರಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಭಾಳ ಹಿಂದಿನಿಂದ ನಾವು ಏನು ಗ್ರೌಂಡ್ ವರ್ಕ್ ಮಾಡ್ತಾ ಬಂದಿದ್ದೀವಿ. ಈ 31 ಬೆಂಚಸ್ನಲ್ಲಿ ನಾವು ನಮ್ಮ ನ್ಯಾಯಾಲಯದಲ್ಲಿ, ಅಂದರೆ ನಮ್ಮ 31 ನ್ಯಾಯಾಲಯದಲ್ಲಿ 65,287 ಪ್ರಕರಣಗಳು ಪೆಂಡಿಂಗ್ ಇದ್ದು, ಅದರಲ್ಲಿ 13,735 ಪ್ರಕರಣಗಳನ್ನು ನಾವು ಐಡೆಂಟಿಫೈ ಮಾಡಿದ್ದೀವಿ. 9,000ಕ್ಕಿಂತಲೂ ಹೆಚ್ಚು ಪೆಂಡಿಂಗ್ ಪ್ರಕರಣಗಳನ್ನು ರಾಜಿಯಲ್ಲಿ ತೀರ್ಮಾನ ಮಾಡಬೇಕು ಅಂತ ಹೇಳಿ ಒಂದು ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ಅಲ್ಲದೆ ನ್ಯಾಯಾಲಯದಲ್ಲಿ ದಾಖಲಾಗದ ಪ್ರಕರಣ, ಅಂದರೆ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಸಹ ರಾಜಿಯಲ್ಲಿ ತೀರ್ಮಾನ ಮಾಡುವ ಒಂದು ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ದೇವೆ. ಇವೆಲ್ಲ ಸೇರಿದರೆ ನನಗೆ ಅನ್ನಿಸ್ತದೆ 1 ಲಕ್ಷಕ್ಕಿಂತಲೂ ಹೆಚ್ಚಿನ ಪ್ರಕರಣಗಳು ಈ ಸಲ ರಾಜಿ ಆಗ್ತದೆ ಅಂತ ಅಂದ್ಕೊಂಡಿದ್ದೀವಿ. ಈಗಾಗಲೇ ಎಲ್ಲ ನ್ಯಾಯಾಲಯಗಳಲ್ಲಿ, ನ್ಯಾಯಾಲಯದ ಆವರಣದಲ್ಲಿ ಕನ್ಸಿಲೇಟರ್ಸು ಕನ್ಸಿಲಿಯೇಷನ್ಗೆ ಪ್ರಕರಣಗಳನ್ನು ತಗೊಳ್ತಾ ಇದ್ದಾರೆ, ರಾಜಿ ಸಂಧಾನ ನಡೀತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ಕಕ್ಷಿದಾರರು ಮತ್ತು ನಾಗರಿಕರು ಈ ಸೌಲಭ್ಯನ ಪಡೆದುಕೊಳ್ಬೇಕು ಅಂತ ಹೇಳ್ತೀನಿ. ಆಮೇಲೆ ಟ್ಯಾಕ್ಸ್ ಕಟ್ಟೋದು ಈಗಾಗಲೇ ನಿಮಗೆಲ್ಲ ಗೊತ್ತಿದೆ. ಟ್ಯಾಕ್ಸ್, ಮುನ್ಸಿಪಲ್ ಟ್ಯಾಕ್ಸ್ ಇರ್ಬೋದು, whatever may the tax, ಅದು ಯಾರು ಡ್ಯೂ ಇಟ್ಕೊಂಡಿದ್ದಾರೆ ಅವರಿಗೆ 5% ರಿಬೇಟ್ ಕೊಟ್ಟಿದ್ದಾರೆ. ಅದರ ಸೌಲಭ್ಯವನ್ನು ಸಹ ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ಲೋಕ ಅದಾಲತ್ ಹಿನ್ನೆಲೆ ಅಂತ ಹೇಳಿದರೆ ಈಗ ನಿಮಗೆ ಗೊತ್ತಿದೆ, ನಮ್ಮಲ್ಲಿ ಎಲ್ಲ ವಿಷಯಗಳಿಗೂ ಜನಗಳು ಸಣ್ಣ ಪುಟ್ಟ ಮನಸ್ತಾಪ ಇರ್ಬೋದು, ಸಣ್ಣ ಕೆಲಸ ವಿಷಯಗಳಿರ್ಬೋದು, ದೊಡ್ಡ ವ್ಯಾಜ್ಯಗಳಿರ್ಬೋದು, ಪ್ರತಿಯೊಂದಕ್ಕೂ ನ್ಯಾಯಾಲಯದ ಬಾಗಿಲನ್ನ ತಟ್ತಾ ಇದ್ದಾರೆ. ನ್ಯಾಯಾಲಯದಲ್ಲಿ ಸಾಕಷ್ಟು ಪ್ರಕರಣಗಳು ಪೆಂಡಿಂಗ್ ಇರುವುದರಿಂದ ಈಗ ಇರುವ ಸಿಸ್ಟಮ್ನಲ್ಲಿ ಆದಷ್ಟು ಬೇಗ ಎಲ್ಲರಿಗೂ ತ್ವರಿತಗತಿಯಲ್ಲಿ ನ್ಯಾಯವನ್ನು ನ್ಯಾಯಾಲಯದ ಮೂಲಕ ಕೊಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಥವಾ ವಿಳಂಬ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಕಾಲದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು, ಅವರು ಎರಡು ಉಭಯ ಪಕ್ಷದವರು ಸಂತೋಷದಿಂದ ಜೀವನ ಮಾಡಬೇಕು, ಅವರಲ್ಲಿರುವ ಏನು ವಿವಾದ ರಾಜಿಯಲ್ಲಿ ಸಂಧಾನಗೊಂಡ್ರೆ ಅವರಲ್ಲಿ ಉತ್ತಮ ಬಾಂಧವ್ಯ ಮುಂದುವರಿತದೆ, ಆಮೇಲೆ ಹಣದ ಉಳಿತಾಯ ಆಗುತ್ತೆ, ಆಮೇಲೆ ಅವರು ಸಿವಿಲ್ ಪ್ರಕರಣಗಳಲ್ಲಿ ಏನು ಕೋರ್ಟ್ ಫೀ ಕಟ್ಟಿ ಬಂದಿದ್ದಾರೆ ಅದನ್ನು ಸಹ ವಾಪಸ್ ಮಾಡಲಿಕ್ಕಾಗ್ತದೆ. ಆಮೇಲೆ ಹಣ, ಸಮಯ, ಸಾಮರಸ್ಯ ಇದು ಮುಖ್ಯ ಉದ್ದೇಶ. ಯಾಕಂದರೆ ಇವತ್ತು ಒಂದು ಪ್ರಕರಣ ದಾಖಲಾಗಿದ್ದರೆ ಆ ಪ್ರಕರಣಗಳು ಇನ್ನೊಂದೆರಡು ಜನ್ರೇಷನ್ನಲ್ಲಿ ಮುಕ್ತಾಯ ಆದರೆ ಏನು ಉಪಯೋಗ ಆಗೋದಿಲ್ಲ. ಯಾಕಂದರೆ ಇವತ್ತು ತಂದೆ ಹಾಕಿದ ಪ್ರಕರಣ ಮಗ ನಡೆಸ್ಕೊಂಡು ಮಗ ನಡೆಸ್ಕೊಂಡು ಅವನ ಮೊಮ್ಮಗ ನಡೆಸ್ಕೊಂಡು ಮುಂದೆ ಹೋಗಬಾರ್ದು. ಹಾಗಾದ್ರೆ ಏನಾಗುತ್ತೆ ಅಂತ ಹೇಳಿದರೆ ಇದರಲ್ಲಿ ಒಂಥರ ಜೀವನದಲ್ಲಿ ಅವರಿಗೆ ನೆಮ್ಮದಿ ಇರೋಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಜನತೆಗೆ ಅಂದರೆ ನೆಮ್ಮದಿ ಇರಬೇಕು, ಸದೃಢ ಸಮಾಜ ನಿರ್ಮಾಣ ಆಗಬೇಕು ಅಂತ ಹೇಳಿದರೆ ವ್ಯಾಜ್ಯಗಳ ಸಂಖ್ಯೆ ಕಡಿಮೆ ಆಗಬೇಕು, ಅಂದರೆ ವಿವಾದಗಳ ಸಂಖ್ಯೆ ಕಡಿಮೆ ಆಗಬೇಕು. ವಿವಾದಗಳ ಸಂಖ್ಯೆ ಕಡಿಮೆ ಆಗಬೇಕು ಅಂತ ಹೇಳಿದರೆ ನಾವು ಅದನ್ನು ಕಂಟ್ರೋಲ್ಗೆ ತರಕ್ಕಾಗೋದಿಲ್ಲ, ಆದರೆ ವಿವಾದಗಳನ್ನು ಬಗೆಹರಿಸ್ಬೋದು ನಾವು. ಹಾಗಾಗಿ ಕಾನೂನು ಅರಿವು ನೆರವು ನೀಡುವುದಲ್ಲದೆ ಅದರ ಜೊತೆಯಲ್ಲಿ ನಾವು ಈ ಪ್ರಕರಣಗಳನ್ನು ರಾಜಿಯಲ್ಲಿ ತೀರ್ಮಾನ ಮಾಡ್ಕೊಳ್ತಾ ಇದ್ದೀವಿ. ಕೋರ್ಟಿಗೆ ಬಂದ ಪ್ರಕರಣಗಳನ್ನು ರಾಜಿಯಲ್ಲಿ ತೀರ್ಮಾನ ಮಾಡ್ತಾ ಇದ್ದೀವಿ. ಮತ್ತು ಕೋರ್ಟಿಗೆ ಬರಲಿಕ್ಕೆ ಇರತಕ್ಕಂಥದ್ದು ಇನ್ನೂ ಬರಬೇಕು ಅಂತ ಹೇಳುವಂಥ ಪ್ರಕರಣಗಳು ಅಂದರೆ ಡಿಸ್ಪ್ಯೂಟ್ಸ್ ಇರುತ್ತೆ, ಅದನ್ನು ಸಹ ನಾವು ಲೀಗಲ್ ಸರ್ವಿಸ್ ಅಥಾರಿಟಿ ಮೂಲಕ ರಾಜಿಯಲ್ಲಿ ತೀರ್ಮಾನ ಮಾಡ್ತಾ ಇದ್ದೀವಿ. ಈಗಾಗಲೇ ವಕೀಲರಿಗೂ ಸಹ ಟ್ರೈನಿಂಗ್ ಕೊಡ್ತಾ ಇದ್ದಾರೆ, ಬಾರ್ ಕೌನ್ಸಿಲಿಂದ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ನಾವುಗಳು ಸಹ ಈ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಂಡಿದ್ದೀವಿ. ಪಬ್ಲಿಕ್ ಪ್ರಾಸಿಕ್ಯೂಟರ್ಸಿಗೆಲ್ಲ ಅಂದರೆ ಸರ್ಕಾರಿ ವಕೀಲರಿಗೆ ಈಗಾಗಲೇ ಟ್ರೈನಿಂಗ್ ಆಗಿದೆ, ಎಲ್ಲ ನ್ಯಾಯಾಧೀಶರಿಗೂ ಟ್ರೈನಿಂಗ್ ಆಗಿದೆ. ಹಾಗಾಗಿ ಈಗ 1/7/2024ರಿಂದ ಏನು ಜಾರಿಗೆ ಬಂತು ಕಾನೂನು, ಅದನ್ನು ಅನುಷ್ಠಾನಗೊಳಿಸುವಲ್ಲಿ ಎಲ್ಲರೂ ಸಕ್ರಿಯವಾಗಿ ತೊಡಗಿಕೊಳ್ಬೇಕಾಗ್ತದೆ.
ರುದ್ರಾಯ ಸ್ವಾಮಿ ವಕೀಲರಂತ ballari. ನಾನು ಈ ಒಂದು ಗಂಡನ ಪರವಾಗಿ ನಾನು ಕೌಟುಂಬಿಕ ನ್ಯಾಯಾಲಯದಲ್ಲಿ ಮೇಂಟೆನೆನ್ಸ್ ಜೀವನಾಂಶ ಅರ್ಜಿ ಹಾಕಿದ್ಲು ಹೆಂಡತಿ. ಸುಮಾರು 1.5 ವರ್ಷದಿಂದ ಇದು ನಡೀತಾ ಇತ್ತು. ನಮ್ಮ ಹಾಗೂ ಇಬ್ಬರು ವಕೀಲರು, ಎರಡು ಕಡೆ ವಕೀಲರುಗಳ ಸಹಕಾರದಿಂದ ನಾವು ಸುಮಾರು ಬುದ್ಧಿವಾದ ಹೇಳಿಬಿಟ್ಟು ಇಬ್ಬರನ್ನ ಒಂದು ಮಾಡಿದ್ದೀವಿ. ಸುಮಾರು ಎರಡು ವಾರಗಳಿಂದ ಅವರು ಸಂತೋಷವಾಗಿಯೇ ಇದ್ದು ಬಂದು ಇವತ್ತು ಕೋರ್ಟ್ನಲ್ಲಿ ರಾಜಿ ಆಗಿದ್ದಾರೆ. ರಿಯಾಜ್ ಬಾಷಾ ಅಂತ ಹೇಳ್ಬಿಟ್ಟು ಈ ಹುಡುಗನ ಹೆಸರು, ಹುಡುಗಿ ಹೆಸರು ಕರಿಷ್ಮಾ ಅಂತಂದು ಹೇಳ್ಬಿಟ್ಟು. ಅವು ಕರಿಷ್ಮಾ ಹುಡುಗಿದು ಇಲ್ಲೇ ballari, ಮೂಲತಃ ballari ಅವರು. ಈ ರಿಯಾಜ್ ಬಾಷಾ ಬಂದ್ಬಿಟ್ಟು ಹೊಸಪೇಟೆಯವರಾಗಿರ್ತಾರೆ. ಈ ಪ್ರಕರಣದಲ್ಲಿ 179/23 ಪ್ರಕರಣ ಸಂಖ್ಯೆ ಜೀವನಾಂಶ ಅರ್ಜಿದು. ಅದನ್ನು ನಾ ಇವತ್ತು ಸಂತೋಷವಾಗಿ ಅವ್ರು ಒಪ್ಕೊಂಡು ನಾವು ಚೆನ್ನಾಗಿದ್ದೀವಿ ಅಂತಂದು ನ್ಯಾಯಾಧೀಶರ ಮುಂದೆ ಹೇಳ್ಬಿಟ್ಟು ಚೆನ್ನಾಗಿದ್ದು ಇದು ಮಾಡ್ಕೊಂಡು ಈಗ ಹೋಗ್ತಾ ಇದ್ದಾರೆ ಅವರಿಗೆ.
ಎಲ್ಲ ಒಂದಾಗಿ ಚೆನ್ನಾಗಿ ಇರ್ತೀವಿ ನಾವು ಹಿಂಗೆ ಲೈಫ್ ಲಾಂಗ್ ಅಂತಂದು ಹೇಳ್ಬಿಟ್ಟು ಹೇಳಿದ್ದಾರೆ. ಸುಮಾರು 1.5 ವರ್ಷದಿಂದ ಇದು ನಡೀತಾ ಇತ್ತು ಇಲ್ಲಿ ಕೋರ್ಟ್ನಲ್ಲಿ. ಇವತ್ತು ಎಲ್ಲ ಕ್ಲೋಸ್ ಆಗಿದೆ, ಚೆನ್ನಾಗಿದ್ದಾರೆ ಎಲ್ಲರೂ.
ನನ್ನ ಹೆಸರು ಪ್ರಭು ಅಂತ ಹೇಳ್ಬಿಟ್ಟು, ನಮ್ಮದು ರಾಯಚೂರು ಡಿಸ್ಟ್ರಿಕ್ಟ್ ಮಸ್ಕಿ. ಲೋಕ ಅದಾಲತ್ನಲ್ಲಿ ನಮಗೆ ಸರಳಾಗಿ ನಮಗೆ ಕೇಸನ್ನು ಕ್ಲಿಯರ್ ಮಾಡಿಕೊಟ್ರು ಜಡ್ಜ್ ಸಾಹೇಬರು. ನಾನು 3 ವರ್ಷದಿಂದ ಓಡಾಡಿದೆ. 3 ವರ್ಷದಿಂದ ದುಡ್ಡು ವೇಸ್ಟು, ಎಲ್ಲ ವೇಸ್ಟು, ಟೈಮೂ ವೇಸ್ಟು. ನಾನು ಡ್ಯೂಟಿ ಬಿಟ್ಬಿಟ್ಟು ಬರಬೇಕು. ಹಂಗಾಗ್ಬಿಟ್ಟು ಸಮಯದ ತೊಂದರೆ ಕೂಡ ಆಗಿತ್ತು. ಯಾವುದೋ ಒಂದು ಕೆಟ್ಟಗಳಿಗೆಯಲ್ಲಿ ಇಬ್ಬರು ಡೈವರ್ಸ್ವರೆಗೂ ಹೋಗಿದ್ದೀವಿ. ಲೋಕ ಅದಾಲತ್ಲಿಂದ ಎರಡು ಉಳಿತಾಯ.
ಸಮಯ, ಹಣ ಎರಡೂ ಉಳಿತಾಯ ಆಗಿದೆ.
ಇನ್ನು ಮುಂದೆ ಆದರೂ ನೀವು ಚೆನ್ನಾಗಿ ಇರ್ರಿ, ನಗನಗ್ತಾ ಇರ್ರಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ ಸರ್. ಯಾವುದೋ ಒಂದು ಕೆಟ್ಟಗಳಿಗೆ ಅದು ಹಂಗಾಗ್ಬಿಟ್ಟು ನಾವು ಫ್ಯಾಮಿಲಿ ಕೋರ್ಟಿಗೆ ಹಾಕಿದ್ವಿ. ಇಷ್ಟು ದಿವಸ ನಾವು 3 ವರ್ಷದಿಂದ ದೂರ ಇದ್ದೀವಿ, ಒಬ್ರಿಗೊಬ್ರು ದೂರ ಇದ್ದೀವಿ. ಇತ್ತೀಚೆಗೆ ಲೋಕ ಅದಾಲತ್ ಇದರಲ್ಲಿ ನಾವು ಒಂದಾಗ್ತಾ ಇದೀವಿ. ಎಲ್ಲ ಜಡ್ಜ್ ಸಾಹೇಬರು ಕೂಡ ಒಂದು ಮಾಡಿದ್ರು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.